ಇವತ್ತು ಎಲ್ರಿಗೂ ಚಿಕ್ಕಪ್ಪ ನೆನಪಾದಾಗ ಮೊದಲು ನೆನಪಾಗೋದಂದರೆ ಅವ್ರು ಹೇಗೆ ನಮ್ಮ ಅಪ್ಕೋತಿದ್ರು ಅಂತ ಅವ್ರ ಹೆಸರಲ್ಲೇ ಅಪ್ಪು ಎಲ್ರಿಗೂ ನೆನಪೇ ಇರುತ್ತೆ ಅವ್ರು ತಪ್ಕೊಂಡಾಗ ನಮಗಾಗಿದ್ದ ಫೀಲಿಂಗು ಮನಸ್ಸು ಎಷ್ಟು ಶಾಂತಿ ಇರುತ್ತೆ ಇವತ್ತು ನನ್ನ ಒಂದೇ ರಿಕ್ವೆಸ್ಟ್ ಆಂಟಿ ಆ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಪ್ಪುಗೆ ನಾವು ಒಂದ್ಸತಿ ನನ್ನ ಹಾಕ್ಬಾರ್ದು ನಿಮ್ಮ ಮಗನಿಗೆ ಪ್ರೀತಿ ಅಪ್ಪುಗೆಯನ್ನ ಕೊಟ್ರಿ ನಿಮ್ಮ ಆಶೀರ್ವಾದದ ಒಂದು ಮಾತು ನಾನು ಎಲ್ಲ ಹೊಸ ಜನಗೆ ನಾನು ನಮಸ್ಕಾರ